ನಮಸ್ಕಾರ ವೀಕ್ಷಕರೇ, ಡಿ ಎಂ ಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವರ್ಗಸ್ತಿ.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ. ದಯವಿಟ್ಟು ಎಲ್ಲರೂ ಶಾಂತದಿಂದ ಕೂತು ಯಾರು ಗದ್ದಲ ಮಾಡಬಾರ್ದು.
ಕೆಡಿಬಿಟ್ರಿ. ಎಷ್ಟು ಕೆಡಿದಿರ ಅಂತ ನೀವು ನೋಡಿದ್ರೆ ಅದನ್ನೂ ಇಲ್ಲ. ಐವತ್ತೈದು ಫೂಟ್ ಅರವತ್ತು ಫೂಟ್ ಹೊಡೆದಿದ್ರಿ. ಈ ಸೊತ್ತಿರೋದು ಯಾರು? ಈ ಸೊತ್ತೊಳಗೆ ಎಷ್ಟು ನೀವೇ ನೋಟಿಸ್ ಒಂದೂರ ನಲ್ವತ್ತೆಂಟರಲ್ಲಿ ಈ ಸೊತ್ತು ಎಷ್ಟು ಅದಾವ, ಕೈ ಬರೋ ಉತ್ತಾರಿ ಎಷ್ಟು ಅದಾವ ಎಲ್ಲ ಲಿಸ್ಟ್ ಐತೆ ಅದರಲ್ಲಿ. ಆ ಲಿಸ್ಟ್ ಪ್ರಕಾರ ಈ ಸೊತ್ತು ಇದ್ರೂ ಕೂಡ ಹೊಡೆಯೋಕೆ ಸಾಧ್ಯ ಇದೆ. ಈ ಸೊತ್ತಲ್ಲಿ ಮೆನ್ಷನ್ ಮಾಡಿದ್ರಿ ಸರ್, ಈ ಸೊತ್ತೆಲ್ಲ ಲಿಸ್ಟ್ ಅಲ್ಲಿ ಇದೆ. ಈ ಸೊತ್ತಿದ್ರು ಹೊಡೆಯೋ ಮನೆ ತೆರವುಗೊಳಿಸೋ ನಿಮ್ಗೆ ಪರ್ಮಿಷನ್ ಇದೆ. ಏನ್ ಡಿ ಸಿ ಆರ್ಡರ್ ಆಗಿತ್ತು ತಮಗೆ? ಏನು ಯಾರಿಂದ ಗ್ರಾಮ ಪಂಚಾಯತಿ ಅವರು ಠರಾವ್ ಮಾಡಿದಾರೆ ಅಷ್ಟೇ. ಠರಾವ್ ಮಾಡಿದ್ರೆ ಈ ಸೊತ್ತು ಅವರೇ ಇಶ್ಯೂ ಮಾಡಿದ್ದಾರೆ. ಆಮೇಲೆ ಅದ್ರ ಪ್ರಕಾರ ನಾವು ಮಾಹಿತಿನೂ ಕೇಳಿದ್ದೇವೆ, ಎ ಪಿ ಡಬ್ಲ್ಯೂ ಜಾಗ ಎಷ್ಟಿದೆ ಅದರಲ್ಲಿ ಅವರು ಅವ್ರು ಬರೆದು ಕೊಟ್ಟಿದ್ದಾರೆ, ಪಂಚಾಯತಿ ಅವರು ಕೂಡ ಬರೆದು ಕೊಟ್ಟಿದ್ದಾರೆ. ಏನಂತ ಬರೆದು ಕೊಟ್ಟಿದ್ದಾರೆ? ಪಿ ಡಬ್ಲ್ಯೂ ಡಿ ರಸ್ತೆ ಯಾವುದೂ ಮಾಹಿತಿ ಇಲ್ಲ ಅಂತ ಅವರು ಬರೆದು ಕೊಟ್ಟಿದ್ದಾರೆ. ಇದೊಂದು. ಇದು ಆದ ತಕ್ಷಣ A D L R officer A D L ಆಫೀಸಲ್ಲಿ ಕೂಡ ಅವರು ಬರೆದು ಕೊಟ್ಟಿದ್ದಾರೆ. ಏನಂತ ಬರೆದು ಕೊಟ್ಟಾರೆ? ಅವರು ಕೂಡ ಯಾವುದೂ ಮಾಹಿತಿ ಇಲ್ಲ, ಪಿ ಡಬ್ಲ್ಯೂ ಡಿ ಅವ್ರದ್ದು ಯಾವುದೂ ರಸ್ತೆ ಮಾಹಿತಿ ಇಲ್ಲ ಅಂತ. ಆಮೇಲೆ ನಾವು ಮ್ಯಾಪ್ ತೆಗೆದೀವಿ. ಮ್ಯಾಪ್ ತೆಗೆದಾಗ ಊರಲ್ಲಿ ನೀವು ಊರ ತನಕ ನೀವು ಏನು ನೂರು ಫೂಟ್ ಇದ್ದೀರೋ ಎರಡು ನೂರು ಫೂಟ್ ಇರ್ತೀರೋ ಗೊತ್ತಿಲ್ಲ, ಅಲ್ಲಿವರೆಗೆ ಬಂದು ನಿಂತದು. ಊರೊಳಗೆ ಎಲ್ಲಿ ಎಲ್ಲಿ ಅದಲ್ಲ, ಅದು ದೊಡ್ಡ ಮ್ಯಾಪ್ ತಗೋರಿ, ದೊಡ್ಡ ಮ್ಯಾಪ್ ನೋಡಿದ್ರೆ ಊರೊಳಗೆ ಬಂದು ನಿಂತು ಬಿಟ್ಟವು. ಊರಿಂದ ಆಮೇಲೆ ನೀವು ಒಳಗಡೆ ಇನ್ನೊಂದು ಮ್ಯಾಪ್ ತೋರಿಸಿದ್ರಿ. ಈಗಾದ್ರೂ ಕೂಡ ನಾವು ಹೇಳ್ತೀವಿ, ಎಲ್ಲಿ ರಸ್ತೆ ಅದ, ಎಲ್ಲಿ ನೀವು ಜಾಗ ಸಿಗ್ತದೆ ಅಲ್ಲಿ ಮಾಡ್ರಿ, ಅದ್ರಾಗ ಏನು ತೊಂದರೆ ಇಲ್ಲ. ಬಟ್ ಈಗ ಏನು ಡ್ಯಾಮೇಜ್ ಮಾಡಿದ್ರಿ ನಿರಾಶ್ರಿತರವ್ರ ಅವ್ರಿಗೆಲ್ಲ ಮನೆಗಳು ಭಾಳ ಹೋಗ್ಯಾವ. ದೂರ ನೋಡ್ರಿ, ಎಲ್ಲರೂ ಊರಿಗೆ ಹೋಗಿ ನೋಡಿದ್ರೆ ಭಾಳ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕೆಡಿದಾರೆ. ಅದಕ್ಕೆ ಏನು ಪರಿಹಾರ ಒದಗಿಸಿದ್ರಿ? ಮನೆ ಕಟ್ಟಿಸುವ ನಮ್ಮ ಬೇಡಿಕೆ ಎರಡೇ ಇದೆ, ಅವರಿಗೆಲ್ಲ ಮನೆ ಕಟ್ಟಿಸುವ ಒಂದು ವ್ಯವಸ್ಥೆ ಮಾಡ್ರಿ. ರೋಡ್ ನೀವು ಏನು ಅಂತೀರಿ ಆ ಥರ ರೋಡ್ ಮಾಡ್ರಿ. ಐವತ್ತೈದು ಫೂಟ ಅರವತ್ತು ಫೂಟ ಇದ್ರೆ ಮಾಡ್ರಿ, ಅಲ್ಲಿ ತಮ್ಮ ರಸ್ತೆ ಆಯ್ತಂದ್ರೆ ತಮ್ಮ ಏನೋ ದಾಖಲೆಗಳಿದ್ರೆ ಮಾಡ್ರಿ, ಅದೇನು ತಪ್ಪಿಲ್ಲ. ಇನ್ನಾದ್ರೂ ನಾವು ರೋಡಿಗೆ ಅವತ್ತು ಕೂಡ ಹೇಳಿದ್ರೆ ರೋಡ್ ಮಾಡ್ರಿ, ಅಭಿವೃದ್ಧಿ ಮಾಡ್ರಿ, ಅದ್ರಾಗ ಯಾವುದೂ ನಮ್ಮ ಅಡಚಣೆ ಇಲ್ಲ. ಇನ್ನಾದ್ರೂ ನಾವು ಮಾಡಿಸ್ಲಿ. ಅದನ್ನ ಏನದ ಮೊದಲು ಅವ್ರಿಗೆ ಪರಿಹಾರ ಕೊಡಿಸ್ರಿ. ಅವರೆಲ್ಲರೂ ಈಗ ಹೊರಗೆ ನೋಡಿದ್ರೆ ನೀವು ಅವ್ರು ದಾಖಲೆ ಆಗಿಕ್ಲ ನೋಡ್ರಿ ಸರ್ ನೀವೆಲ್ಲ, ಅದಕ್ಕೆ ಜನಗಳಿಗೆಲ್ಲ ತೊಂದರೆ ಆಗ್ತದೆ. ಹೆಣ್ಮಕ್ಳು ಇನ್ನೂ ಮನೆಯಲ್ಲಿ ವಾಸವಾಗಿದ್ರು, ಯಾರೂ ಮನೆ ಬಿಟ್ಟು ಹೊರಗೆ ಬಂದಿದ್ದಿಲ್ಲ. ನಮ್ಮ ಅಷ್ಟೇ ವಿನಂತಿ ಇತ್ತು ಏನಂತಂದ್ರೆ, ಇದನ್ನ ಸ್ವಲ್ಪ ತಡೆ ಇಡ್ರಿ, ಎರಡು ದಿವಸ ಆಗಲಿ ನಾಲ್ಕು ದಿವಸ ಆಗಲಿ ಡಾಕ್ಟರ್ಸ್ ಕೂಡ ನಾವು ಕೂಡ ಮನವಿ ಮಾಡಿದ್ವಿ.
ಅದಕ್ಕೆ ಒಪ್ಪಲಿಲ್ಲ. ಒಪ್ಪಲಿಲ್ಲ ಅಂದ್ರೆ ಏನಾಯ್ತು, ಐವತ್ತೈದು ಕೋಟಿ ಪ್ಲ್ಯಾನ್ ತೊಗೊಂಬಂದಿದ್ರೆ ಟೆಂಡರ್ ಆಗಿದೆ, ಇದು ಆಗಿದೆ, ಅದನ್ನು ಎಸ್ಟಿಮೇಟ್ ಮಾಡಿದ್ದೀವಿ, ಅದನ್ನು ಡಿವೈಡರ್ ಐತಿ, ರೋಡ್ ಐತಿ, ಐವತ್ತೈದು ಫೂಟ್ ಮಾಡಲೇಬೇಕು ಅಂತ ಹೇಳಿದ್ರು. ನಾವು ಏನು ಮನವಿ ಮಾಡಿದ್ವಿ ಅಂದ್ರೆ ಎಲ್ಲರೂ ಸೇರಿ ಐವತ್ತೈದು ಫೂಟ್ ಮಾಡಬೇಡ್ರಿ, ನಲ್ವತ್ತೆಂಟು ಫೂಟ್ ಮಾಡಿದ್ರೆ ಎರಡು ಸಲ ಮಾರ್ಕಿಂಗ್ ಆಗಿದೆ. ಒಂದನೇ ಸಲ ನೀವು ಮಾರ್ಕಿಂಗ್ ಮಾಡಿದ್ರಿ, ನಲ್ವತ್ತೈದು ಫೂಟ್ ಮಾರ್ಕಿಂಗ್ ಮಾಡಿದ್ರಿ. ಎರಡನೇ ಸಲ ಮತ್ತೆ ಮಾಡಿದಾಗ ಐವತ್ತೈದು ಫೂಟ್ ಮಾಡಿದ್ರಿ. ಯಾವ ಆಧಾರ ಮೇಲೆ ನೀವು ಆಯ್ತು ಮಾಡಿದ್ರೆ ನನಗೆ ಅದು ಅರ್ಥ ಆಗ್ತಿಲ್ಲ. ಅಲ್ಲಿ ಮ್ಯಾಪ್ ಅದ, ರೋಡ್ ಅದ, ಅಳತೆ ಅದ, ಏನೂ ಬೇಕಿಲ್ಲ ಅದಕ್ಕೆ. ಮಾಡಿದ್ರು ಕೂಡ ಅದಕ್ಕೊಂದು ಪ್ರೊಸೆಸ್ ಇದೆ. ಎಲ್ಲ ಸಭೆ ಮಾಡಿ ಗ್ರಾಮ ಸೇವಕರಿಗೆ ನಿರಾಶ್ರಿತರಿದ್ದಾರೆ, ಅವ್ರಿಗೆಲ್ಲ ಕರೆದ್ಬಿಟ್ಟು ನೋಟಿಸ್ ಕೊಟ್ಟಿದ್ರಿ. ಎಲ್ಲರೂ ಯಾರಿಗೂ ಓದ್ಲಕ್ಕೆ ಬರಂಗಿಲ್ಲ ನೋಟಿಸ್, ನಿಮ್ಗೆಲ್ಲ ತಿಳಿದು ಎಲ್ಲರಿಗೂ ಯಾರಿಗೆ ಓದ್ಲಕ್ಕೆ ಬರ್ತದೆ ನೋಟಿಸ್ ಯಾರಿಗೂ ಬರೋದಿಲ್ಲ, ಯಾರಿಗೆ ಅದ್ರ ಬಗ್ಗೆ ಇನ್ನು ಅವ್ರು ಏನು ತಿಳಿದಾರೆ ಇನ್ನೊಂದು ಎರಡು ನೋಟಿಸ್ ಬರ್ತದ, ನಾವು ಅವಾಗ ಮನೆ ಬಿಟ್ಟು ಹೋಗ್ಬೇಕಂತ ಹೇಳಿ ಅವ್ರು ವಿಚಾರ ಮಾಡಿದಾರೆ. ಏನೋ ಸ್ಥಳಾಂತರ ಆಗಲಿ, ಏನೋ ಒಂದು ರೀತಿ ಮಾಡ್ತಾರೆ. ಅವತ್ತ ನಲ್ವತ್ತೆಂಟು ಫೂಟ್ ಅಂತ ಹೇಳಿ ಎಲ್ಲ ಒಪ್ಪಿದ್ರಿ. ನಾವು ಕೂಡ ಸಾಹೇಬ್ರು, ನಾವೆಲ್ಲ ಸಾಹೇಬ್ರು ಇದ್ರಲ್ಲ ಸರ್, ಡಿ ಎಸ್ ಪಿ ಸಾಹೇಬ್ರು ಇದ್ರು, ಅವರು ನಾವೆಲ್ಲ ಇಡೀ ಊರು ಅಡ್ಡಾಡಿದ್ವಿ. ಎಲ್ಲೆಲ್ಲಿ ಸಾಧ್ಯದ ತೆಗೀರಿ, ಎಲ್ಲೆಲ್ಲಿ ಸಾಧ್ಯ ಇಲ್ಲ ಅದನ್ನು ಸ್ವಲ್ಪ ಎರಡು ಮೂರು ಸ್ಥಳಾಂತರ ಮಾಡೋದು ಟೈಮ್ ತೊಗೊಳ್ರಿ ಅಂತ ಹೇಳಿದ್ವಿ. ಒಂದು ಸ್ವಲ್ಪ ನಾವು ಹೊಳ್ಳಿ.
ಮನೆಗಳದ್ದು ಇದು ಆದದ್ದು ಹೇಳ್ಬೇಕಂತಂದರೆ, ನಮ್ಮದೊಂದು ನಮ್ಮ ಹೊಲ ನಮ್ಮ ತೋಟ ಅಂತೇಳಿ ಒಂದು ಸರ್ಕಾರದಿಂದ ಒಂದು ಎಂಟು ಎಕರೆ ಜಮೀನು ನಮ್ಮ ಹೆಸರಲ್ಲೇ ಇದೆ, ಅಂದರೆ ಕಾರ್ಯನಿರ್ವಾಹಕ ಅಧಿಕಾರಿ ಹೆಸರಲ್ಲೇ ಇದೆ. ಸಾಹೇಬರು ಏನು ಹೇಳಿದ್ದಾರೆ, ಇಲ್ಲಿ ಈಗೇನು ತೊಂದರೆ ಆಗ್ಯದ ಆ ಜನರಿಗೆ ಸರ್ಕಾರದಿಂದ ನಾನು ಎಷ್ಟು ಬೇಕಾಗುತ್ತೋ ಅಷ್ಟು ಜಮೀನನ್ನು ಅದರೊಳಗೆ ನಾನು ಸರ್ಕಾರದಿಂದ ಇವರಿಗೆ ಅಂತ ಹೇಳಿ ಇದಕ್ಕಂತ ಹೇಳಿ ನಾನು ಅದನ್ನು ಪರಿವರ್ತನೆ ಮಾಡಿಸ್ತೀನಿ, ಅಲ್ಲಿ ಬದಲಾವಣೆ ಮಾಡಿಸ್ತೀನಿ, ಆ ನಂತರ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಆಯಿತು ಅಂತಂದ್ರೆ ಹಾಂ ಹಕ್ಕುಪತ್ರ ಅದನ್ನು ಮಾಡಿಸಿ ಆ ಹಕ್ಕುಪತ್ರ ಕೊಡಿಸ್ತಾರೆ ಅಂತ ಮೊನ್ನೆ ಮತ್ತೆ ಸರ್ಕಾರದಿಂದ ಯಾರು ಅರ್ಹರಾಗ್ತಾರೆ, ನಮ್ಮ ವಸತಿ ಯೋಜನೆಗಳ ನಿಯಮಾನುಸಾರ ಯಾರು ಅರ್ಹರಾಗ್ತಾರ ಅವರಿಗೆ ಅಲ್ಲಿ ನಾವು ಮನೆ ಹಾಕ್ಲಿಕ್ಕೂ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಸಾಹೇಬ್ರು ಹೇಳಿದ್ದಾರೆ. ಅದು ಆಯ್ತುಪ್ಪ ಅಂತಂದರೆ ನಮ್ಮ ಅದು ಏನು ನಮ್ಮ ಹೊಲ ನಮ್ಮ ತೋಟ ನಮ್ಮ ತೋಟದ ಹೊಲ ಏನಿದೆ ಅದು ಎಷ್ಟು ಜಮೀನು ಬೇಕಾಗುತ್ತೋ ಅಲ್ಲಿಂದ ಸರ್ಕಾರದಿಂದ ಏನಾದರೂ ಬದಲಾವಣೆ ಆಯ್ತಪ್ಪ ಅಂತಂದ್ರೆ ನಾವು ಮಾಡಿ ಕೊಡ್ತೀವಿ. ಅದ್ರಾಗೇನಿಲ್ಲ.
ಏನೇ ಬರಲಿ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏನೇ ಬರಲಿ ಏನೇ ಬರಲಿ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ. ಬಡವರ ಜೊತೆ, ಬಡವರ ಜೊತೆ ಚೆಲ್ಲಾಟವಾಡುವ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರ.
ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ಬಡವರನ್ನು ಬೀದಿಗೆಳೆದ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ.
ಇವರಾಗ್ಲಿ ಎಲ್ಲರೂ ನೀವೆಲ್ಲರೂ ಕೇಳ್ತಾ ಇರೋದು, ನಾವು ಡಿಪಾರ್ಟ್ಮೆಂಟ್ ಮಾಡ್ತಾ ಇರೋದು ನಿಮ್ಮ ಪರವಾಗಿ ಕೆಲಸ ನಾವು ಮಾಡ್ತೀವಿ ಒಂದು. ಎರಡನೇದು, ಅದು ಸಾರ್ವಜನಿಕ ರಸ್ತೆ ಇದೆ, ಐವತ್ತು ವರ್ಷದಿಂದ ನೀವು ನೋಡ್ಕೊಂಡು ಬಂದಿದ್ದೀರಿ, ಅದನ್ನ ಜಾಸ್ತಿ ಇದು ಮಾಡೋದು ಬೇಡ. ಈಗ ನಾನು ಹೇಳೋದೇನು, ಮ್ಯಾಪ್ ಆ ಕಡೆ ಇತ್ತು ಈ ಕಡೆ ಇತ್ತು ಅದು ಪ್ರಶ್ನೆ ಬಂದಿಲ್ಲ. ಐವತ್ತು ವರ್ಷದಿಂದ ಅದು ಆಲ್ರೆಡಿ ಅಲ್ಲಿ ರಸ್ತೆ ಇದೆ, ವಿಲೇಜ್ ರೋಡ್ ಇರ್ಬೋದು, ಎಮ್ ಡಿ ಆರ್ ಇರ್ಬೋದು, ಸ್ಟೇಟ್ ಹೈವೇ ಇರ್ಬೋದು, ಇದ್ದಂಥ ರಸ್ತೆ ರಸ್ತೆನೇ ಅದು. ಅದಕ್ಕೆ ನಾನು ಹೇಳ್ತಾ ಇರೋದು ಏನಂತಂದ್ರೆ, ಈಗ ಆಗಿದೆ, ಈಗ ಈಗ ಅದನ್ನೇನಾದ್ರೂ ನೀವು ಸರಿಪಡಿಸ್ಕೊಂಡು ಹೋದ್ರೆ ಅದು ನಿಮಗೂ ರಸ್ತೆ ಆಗುತ್ತಲ್ವಾ? ನಾವು ನಾವೇನ್ ಓಡಾಡ್ತೀವಿ ಅಲ್ಲೇ, ಅದು ಅಧಿಕಾರಿಗಳು ಬಂದು ಓಡಾಡಂಗಿಲ್ಲಲ್ವ? ನಿಮ್ಗೆ ಕೆಲಸ ಮಾಡಿಕೊಡೋಕ್ಕೋಸ್ಕರ ನಾವು ಸಾರ್ವಜನಿಕವಾಗಿ ಸೇವೆ ಮಾಡ್ತಕ್ಕಂಥವ್ರು. ಅದಕ್ಕೆ ನೀವು ಈಗ ಅದು ಐವತ್ತು ವರ್ಷದಿಂದ ರಸ್ತೆ ಇದ್ದಿದ್ದನ್ನು ತಾವು ಎಲ್ಲ ಊರಿನ ಜನನು ನೋಡಿದ್ದೀರಾ. ಈಗೇನಿದೆ, ಈಗ ನೂರು ಫೀಟನ್ನು ಹೊಡಿತಾ ಇಲ್ಲ, ಜಸ್ಟ್ ನೂರು ಫೀಟ್ ಒಳಗೆ ಅರ್ಧ ಮಾತ್ರ ಅದನ್ನ ತಗೊಂಡಿದ್ದಾರೆ. ಈ ನೂರು ಫೀಟ್ ಹೊಡ್ಯಕ್ ಹೋದ್ರೆ ಎಲ್ಲ ಮನೆಗಳು ಹೋಗ್ತಾವ, ಹಂಗೆಲ್ಲ ಮಾಡೈತೇನಪ್ಪ. ಈ ನಿಮ್ ರಸ್ತೆ ಏನಿದೆ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ, ನಿಮಗೂ ಓಡಾಡ್ಲಿಕ್ಕೆ ಅನುಕೂಲ ಮಾಡ್ಕೊಳ್ಳಿ. ಸಾರ್ವಜನಿಕವಾಗಿ ನಿಮ್ಗೆ ಏನ್ ಪರಿಹಾರ ಬೇಕು ಅದನ್ನ ಸ್ವಲ್ಪ ನೀವು ಸರ್ಕಾರದಿಂದ ಪಡೆದುಕೊಂಡು ಸರಿ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಸರ್, ತಾವು ಹೇಳಿದ್ರಿ.
ಎಸ್ ಕಾಪಿ ಕೊಡ್ರಿ.
ಇದು ನಕ್ಷೆ ಆದ್ರೆ ಇಲ್ಲೇ ಅವ್ರದ್ದೇ ನಾಲ್ಕು ತೆಗೆದಿದ್ದೆ, ಅವ್ರು ತೆಗೆದಿದ್ದೆ, ಅದು ನಮ್ದೇನು ಅಲ್ಲಿ ಅವ್ರದ್ದೇ ಜೆರಾಕ್ಸ್ ಕೊಟ್ಟಿದ್ದೀವಿ ಬರ್ರಿ.
ಅವ್ರು
ಅವ್ರು ನಿಮ್ದೇ ಇಲ್ರಿ, ಇದು ಏನು ಬೇರೆ ಅದ? ಇವ್ರದ್ದೇ ಫೋಟೋ ತಗೊಂಡಿದ್ದೆ ಇದು ಸುದಿನ ನೀವು ಮಾಡ್ರಿ ಮಾರ್ಕ ಇಲ್ಲಿ ಬಂದದ, ಎಲ್ಲಿದ್ ಬಂದದ? ಮಾರ್ಕ್ ತಪ್ಪು ಮಾಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಮಾರ್ಕ್ ನಿಮ್ದೇ ಇದು, ನಮ್ದಲ್ಲ. ಎಲ್ಲ ಗೆಜೆಟ್ ಸಾಹೇಬ್ರಿಗೆ ಕೊಡ್ರಿ. ಎಲ್ಲ ಎಲ್ಲದ ತೋರ್ಸು ನಕಾಶೆ ಎಲ್ಲ.
ಕೇಳಿದ್ರಿ, ಅವು ಪೇಪರ್ಸನ್ನು ತಂದಿರಿ. ವಾದ ಮಾಡೋದ್ರಾಗ ಅರ್ಥ ಇಲ್ಲ. ಅದಕ್ಕೆ ನಿಮ್ಗೆಲ್ಲರಿಗೆ ನಾ ಮನವಿ ಮಾಡ್ತೀನಿ, ನೀವೆಲ್ಲರೂ ಬರ್ರಿ, ಎಲ್ಲರೂ ಕೂಡ ಸಹಕಾರದಿಂದ ಅಭಿವೃದ್ಧಿ ಮಾಡೋನು. ಎಲ್ಲಿ ಮೂಲಭೂತ ಈಗೇನು ಹೊಸ ಪ್ಲಾಟ್ ಐತಿ, ಅದಕ್ಕೆ ಮೂಲಭೂತ ಸೌಕರ್ಯಗಳು ಏನು ಬೇಕು ಅವೆಲ್ಲ ಮಾಡಿಕೊಡುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಇಲ್ಲಿ ಹೇಳಿಕ್ ಬಯಸ್ತೀನಿ.
ಆಮ್ಯಾಗ ನೀವೆಲ್ಲರೂ ಎಂಟು ದಿವಸದಿಂದ ಇಲ್ಲಿ ಕೂತೀರಿ, ನಿಮ್ಗೆ ಅನ್ನಿಸ್ಬೋದು ನಾವಿಲ್ಲಿ ಕೂತೀವಿ ಅವ್ರು ಆರಾಮ್ ಕೂತಾರ, ಹಂಗೇನು ಆರಾಮ್ ಕೂತಿಲ್ಲ ನಾವು. ನೀವು ಕೂತಿದ್ದು ನಮಗೂ ತ್ರಾಸಾಗ್ಯದ. ಯಾಕಂದ್ರೆ ನೀವು ಇಲ್ಲಿ ಕುಂಡ್ರೋದು ಏನಾಗ್ಯದ ಘಟನೆಗಳೆಲ್ಲ ನೋಡೇವಿ, ಅದೇನು ಏನಾಗಿದ್ದು ಆಗ್ಯದ, ಅದಕ್ಕೇನು ನಾ ಅದ್ರ ಬಗ್ಗೆ ಪ್ರಸ್ತಾವನೆ ಮಾಡಕ್ಕೆ ಹೋಗಂಗಿಲ್ಲ. ನಮ್ಮ ಮನವಿ ಅದ, ನಿಮಗೆಲ್ಲ ದಾಖಲಾತಿಗಳನ್ನು ಈಗಾಗಲೇ ಇನಾಮದಾರ್ ದೌಲೂರ್ ಮನೆ ಮುಂದೆ ರೋಡ್ ಒಂದು ಹತ್ತೊಂಬತ್ತು ನೂರ ನಲವತ್ತಾರಾಗಿದ್ದಿದ್ದು ಇಪ್ಪತ್ತು ಗುಂಟೆ ಮುಂದೆ ಇಪ್ಪತ್ತು ಗೌಟನ್ ಜಾಗ ಇದ್ದಿದ್ದು, ಅದ್ರ ಮುಂದೆ ರಸ್ತೆ ಐತನಂತ ಮ್ಯಾಪ್ನು ಇವತ್ತು ಇನಾಮದಾರ್ ದೌಲು ಅವ್ರ ಕಡೆಯಿಂದ ಇಸ್ಕೊಂಡು ಇನಾಮದಾರ್ ದೌಲೂರ್ ಮನೆ ಅದೇ ರೋಡಿಗೆ ಅದ. ಈಗ ಎಲ್ಲಿ ಎನ್ಕ್ರೋಚ್ಮೆಂಟ್ ಮಾಡಿ ಅದೇ ರೋಡಿಗೆ. ಆಮ್ಯಾಗ ಮೊದ್ಲು ಬಸ್ಗಳು ಎಲ್ಲ ಅಲ್ಲೇ ಓಡಾಡ್ತಿದ್ದು, ಬೆಂಗಳೂರು ಬಸ್ಸು, ವಾಸ್ಕೋ ಬಸ್ ಎಲ್ಲ ಅಲ್ಲೇ ಹೋಗ್ತಿದ್ದು. ಅವಾಗ ಊರನವನಿ ಎಮ್ ಎಲ್ ಎದಿ ರೋಡ್ ಮಾಡಿಲ್ಲ, ಬಸ್ ಬಂದಾಗ.
ಮಾನ್ಯ ಶಾಸಕರು ಕೊಟ್ಟಂತಹ ಸಲಹೆಗಳನ್ನು ಮತ್ತು ಅವರು ನೀಡುವಂತಹ ಯಾವುದೇ ಒಂದು ಪರಿಹಾರದ ಬಗ್ಗೆ ನಮ್ಮ ಸಂತ್ರಸ್ತರಿಗೆ ಮತ್ತು ಇಲ್ಲಿ ಧರಣಿ ನಿರತರಾದಂಥ ನಮ್ಮೆಲ್ಲ ಸಂಘಟಕರಿಗೆ ಇದರಿಂದ ನಮಗೆ ತೃಪ್ತಿ ಇಲ್ಲ. ನಾವು ನಮ್ಮ ನಡುವೆ ಸಮಕ್ಷಮವಾಗಿ ನಾವೆಲ್ಲ ವಿಚಾರಣೆ ಮಾಡ್ಕೋತೀವಿ. ಧರಣಿ ಮುಂದುವರಿಸುವ ಒಂದು ಯೋಚನೆಯನ್ನು ನಾವು ಇದ್ದೀವಿ. ಅದಕ್ಕೆ ಮತ್ತೆ ನಾವು ತಾಲೂಕಾಡಳಿತಕ್ಕೆ ಅರ್ಜಿಯನ್ನು ಸಲ್ಲಿಸಿ ನಮ್ಮ ಧರಣಿಯನ್ನು ಮುಂದುವರಿಸ್ತೀವಿ. ಯಾವುದಕ್ಕೂ ಲಿಖಿತ ರೂಪದಲ್ಲಿ ಅವರ ಆಶ್ವಾಸನೆಯನ್ನು ನಮಗೆ ಕೊಡಬೇಕು.
ಅಲ್ಲ, ಏನು ಏನು ತಮ್ಮ ಭರವಸೆ ಏನು? ತಮ್ಮ ಏನು ಏನು ಬೇಡ್ತೀರಿ ನೀವು? ಅಲ್ಲ, ಈಗಾಗಲೇ ಶಾಸಕರು ಹೇಳಿದ್ರು.
ಐವತ್ತು ವರ್ಷದಿಂದ ವಾಸವಾಗಿದ್ದಂಥ ಜನರನ್ನ ಒಂದೇ ದಿವಸದಲ್ಲಿ ನೀವು ಎದ್ದು ಬೇರೆ ಜಾಗಕ್ಕೆ ಹೋಗಂದ್ರೆ ಹೋಗ್ಲಿಕ್ಕೆ ಹೆಂಗೆ ಸಾಧ್ಯ? ಐವತ್ತು ವರ್ಷದಿಂದ ಅಲ್ಲಿ ನಾವೆಲ್ಲ ತಿರುಗಾಡ್ತಾ ಇದ್ವಿ, ಬಸ್ಗಳು ಹೋಗ್ತಾ ಇದ್ವು. ಐವತ್ತು ವರ್ಷದಲ್ಲಿ ಇರದಂಥ ಸಮಸ್ಯೆ ಇವತ್ತು ಒಂದು ದಿವಸದಲ್ಲಿ ಹೇಗೆ ಬಂತು? ಅವರಿಗೆ ಮನೆ ಕೊಡ್ರಿ, ಅವ್ರ ಪ್ಲಾಟ್ ಮಾಡ್ರಿ, ಡೆವಲಪ್ ಮಾಡ್ರಿ, ಅವ್ರಿಗೆ ರೊಕ್ಕ ಹಾಕ್ರಿ, ಅವ್ರ ಮನೆ ಕಟ್ಕೊಳ್ಳಿ, ಮನೆ ಕಟ್ಕೊಂಡ ಮೇಲೆ ಆ ಕಡೆ ಶಿಫ್ಟ್ ಆದ್ಮೇಲೆ ನಿಮ್ಮ ರೋಡ್ ಮಾಡ್ಕೊರಿ. ತರಾತುರಿಯಲ್ಲಿ ಈಗ ಅವ್ರನ್ನೆಲ್ಲ ಕೆಡವಿ ರಸ್ತೆಗೆ ತಂದು ನೀವು ರೋಡ್ ನಿರ್ಮಾಣ ಮಾಡಲಿಕ್ಕೆ ಒಂದು ವರ್ಷ ಬೇಕು, ಮನೆ ಕಟ್ಟಲಿಕ್ಕೆ. ಎಲ್ಲ ಸುಸೂತ್ರವಾಗಿ ನಡೆದ್ರೆ ಎರಡು ಮೂರು ವರ್ಷ ಬೇಕಾಗುತ್ತೆ. ಈಗ ಅವ್ರು ಹೇಳಿದಂಗೆ ಆಗುತ್ತೆ ಅನ್ನೋದು ಗ್ಯಾರಂಟಿ ಏನದ? ನಾವು ಕೇಳ್ತಾ ಇರೋದು, ನೀವೇನು ಪರಿಹಾರ ಒದಗಿಸ್ತೀನಿ ಅಂತ ಹೇಳ್ತಾ ಇದ್ದೀರಿ, ಅದನ್ನು ಮೊದಲು ಮಾಡ್ರಿ. ತದನಂತರ ಇವರನ್ನು ಆ ಸ್ಥಳಕ್ಕೆ ಸ್ಥಳಾಂತರ ಮಾಡಿ ಈ ಮನೆಗಳನ್ನು ಒಡೆದು ತೆಗೆದು ನೀವು ರೋಡ್ ನಿರ್ಮಾಣ ಮಾಡ್ಕೊರಿ. ಮೊದಲೊಂದು ಸರಿ ನಾವು ಸಂಧಾನವನ್ನು ಮಾಡಿದ್ದೇವೆ. ಆ ಸಂಧಾನದಲ್ಲಿ ಸರ್ಕಾರಿ ಅಧಿಕಾರಿಗಳಿದ್ದರು. ನಲವತ್ತೆಂಟು ಫೂಟ್ ರೋಡ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ರು. ಅದನ್ನು ಒಪ್ಪದೇನೆ ಅವರು ಐವತ್ತೈದು ಫೂಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ನಲವತ್ತೆಂಟು ಫೂಟ್ ರೋಡ್ ಅವ್ರು ಒಪ್ಕೊಂಡಿದ್ರು ಅಂದ್ರೆ ಈ ಸಮಸ್ಯೆನೇ ಬರ್ತಾ ಇರಲಿಲ್ಲ. ಅವತ್ತಿನ ದಿವಸ ಅವ್ರು ಐವತ್ತೈದು ಫೂಟ್ ಮಾಡ್ಬೇಕಂತ ಹಠದಿಂದ ಅವ್ರು ಮಾಡಿದ್ದಾರೆ. ಸರ್ಕಾರದ ಜಾಗ ಇತ್ತು, ಸರ್ಕಾರದ ಜಾಗದಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ರೆ ಸಾಕಷ್ಟು ವೃತ್ತಗಳು ಉಳಿತಿದ್ವು. ಇವತ್ತೆಲ್ಲ ಮಾಡೋದೆಲ್ಲ ಮಾಡಾದ್ಮೇಲೆ ಈ ರೀತಿ ಹೇಳೋದು ತಪ್ಪಾಗ್ತದೆ. ಅದಕ್ಕೆ ಇದರಿಂದ ನಮಗೆ ತೃಪ್ತಿ ಇಲ್ಲ. ನಾವು ನಮ್ಮ ಅನಿರ್ದಿಷ್ಟ ಕಾಲದ ಧರಣಿಯನ್ನು ಮುಂದುವರಿಸ್ತೀವಿ. ಅಲ್ಲ ಸರ್.